ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಸನ್ಮಾನ್ಯ ಸಚಿವರಾದಂತಹ ಬಿ. ನಾಗೇಂದ್ರ ಅವರು ಕೂಡ್ಲಿಗಿ ತಾಲೂಕಿನಾದ್ಯಂತ ಈ. ತುಕಾರಾಂ ಪರವಾಗಿ ಎಲೆಕ್ಷನ್ ಕ್ಯಾಂಪಸ್ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಕೊಟ್ಟಂತಹ 5 ಗ್ಯಾರಂಟಿಗಳು ಇವತ್ತು ನಮ್ಮ ಕೈ ಹಿಡಿಯುತ್ತೆ ಎಂಬ ಭಾವನೆಯಲ್ಲಿ ನನ್ನ ಎಲ್ಲ ಮತದಾರ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಪಕ್ಷದ ಅಭ್ಯರ್ಥಿಯಾದ ಈ. ತುಕಾರಾಂರವರನ್ನು ಗೆಲ್ಲಿಸಿ ಹಾಗೂ ನಮ್ಮ ಕೂಡ್ಲಿಗಿ ಶಾಸಕ ಎನ್.ಟಿ. ಶ್ರೀನಿವಾಸ್ ಎಷ್ಟು ಲೀಡಲ್ಲಿ ಜಯಗಳಿಸಿದ್ದಾರೆ, ಅದೇ ಲೀಡಿನಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕು ಸಾರ್ವಜನಿಕರು ಈ ಲೀಡನ್ನು ತಂದುಕೊಡಬೇಕೆಂದು ತಮ್ಮತ್ತ ಮನವಿ ಮಾಡಿಕೊಳ್ಳುತ್ತೇನೆ. ಇದರ ಜೊತೆಗೆ ದೇಶದ ಜವಾಬ್ದಾರಿಯನ್ನು ನಾವು ಕೊಂಡು ಹೋಗಬೇಕಾಗಿದೆ. ಅದೇ ರೀತಿ ನಮ್ಮ ಎಲ್ಲ ಶಾಸಕ ಮಿತ್ರರು, ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಇರುವವರು ಒಗ್ಗಟ್ಟಾಗಿ ಕೆಲಸ ಮಾಡಲು ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ವರದಿ: Veeresh H Kudligi, KS news 24x7.
ಇವತ್ತಿನ ಕಾಲದಲ್ಲಿ ಟಿವಿಗಳು ಬೇಕಾಗಿದೆ, ಅವರಿಗೆ ಹೊಸತನನ್ನು ತೋರಿಸ್ಬೇಕಾಗಿದೆ. ಅದನ್ನೆಲ್ಲ ಕೂಡ ಕೆಲವು ಹೆಣ್ಮಕ್ಳು ಅದನ್ನು ಕೂಡಿ ಇಟ್ಕೊಂಡು ಮೊನ್ನೆ ಹಬ್ಬ ಹರಿದಿನಗಳಲ್ಲಿ ಟಿವಿಗಳು ತೊಗೊಂಡಿದ್ದಾರೆ, ಫ್ರಿಜ್ಜನ್ನು ತೊಗೊಂಡಿದ್ದಾರೆ. ಅಂದರೆ ಅವರ ಬಡತನವನ್ನು ಮೇಲೆತ್ತಿದ್ದೀವಿ ನಾವು, ಅದು ಭಾಳ ಖುಷಿಯಾಗಿದ್ದಾರೆ. ಅದಕ್ಕೆ ಐದು ಗ್ಯಾರಂಟಿಗಳು ಮಾತ್ರ ನಮ್ಮ ಶ್ರೀರಕ್ಷೆ ಇದೆ. 5 ಗ್ಯಾರಂಟಿಗಳ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದಮೇಲೆ ನಮ್ಮ ಹೆಣ್ಮಕ್ಳಿಗೆ ಏನು ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಇನ್ನೂ ಸದೃಢರಾಗಿ ಮಾಡಬೇಕು, ಅವರಿಗೆ 1 ಲಕ್ಷ ರೂಪಾಯಿ ಕೊಡುವಂಥದ್ದು ಯೋಜನೆಗಳು ಇವೆಲ್ಲ ಕೂಡ ಭಾಳ ಪಾಪ್ಯುಲರ್ ಆಗಿದ್ದಾವೆ. ಇವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮಗೆ
Sir, last question sir. ಲೋಕಸಭೆ ಕೂಡ್ಲಿಗಿ ಚುನಾವಣೆ ಸಂಬಂಧಪಟ್ಟ ಹಾಗೆ ಎಷ್ಟು ಮತಗಳ ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್ ಅಂತ ನಮ್ಮ ಕೂಡ್ಲಿಗಿ
ಇಲ್ಲ, ಬಹುಶಃ ನಮ್ಮ ಶ್ರೀನಿವಾಸ್ ಅವರ ಏನು ಬಹುಮತ ಬಂದಿದೆಯೋ ಅದನ್ನೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಟೋಟಲ್ ಆಗಿ ಹೇಳೋದು?
ಟೋಟಲ್ ಆಗಿ ನಾವು 2.5 ಲಕ್ಷದ ಅಂತರದಿಂದ ನಾವು ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ, ನಮ್ಮ ತುಕಾರಾಮ್ ಅವ್ರು ಗೆಲ್ತಾರೆ.
ಹಾಂ ಸರ್. ಸರ್, ಲಾಸ್ಟ್ ಕ್ವಶನ್. ನಾವು 10 ವರ್ಷಗಳ ಕೆಳಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ವಿ, ಹೈಟೆಕ್ ರಸ್ತೆಗಳು ಮಾಡಿದ್ವಿ, ಇಲ್ಲೆಲ್ಲ ಸಾಕಷ್ಟು ಅಭಿವೃದ್ಧಿ, ಸಾವಿರಾರು ಕಾರ್ಯಕರ್ತರಿಗೆ ನೀವು ಸಹಾಯ ಮಾಡಿದ್ವಿ. 10 ವರ್ಷದಿಂದ ಕೂಡ್ಲಿಗಿ ತಾಲೂಕಲ್ಲಿ ನೀವು ಬರದೆ ಶುಭ ಸಮಾರಂಭಗಳಿಗೆ, ಕೆಲವೊಂದು ಕಾರ್ಯಕ್ರಮಗಳಿಗೆ ಭಾಗಿಯಾಗಿಲ್ಲ. ತಾವು ಏನು?
ಇಲ್ಲ, ಏನಂದರೆ ನಂದು ಹೇಳಿದ್ನಲ್ಲ, ಅವಿನಾಭಾವ ಸಂಬಂಧ. ಇಲ್ಲಿಗೆ ಬಂದರೆ ಅದೊಂದು ಅಟ್ಯಾಚ್ಮೆಂಟ್ ಇಲ್ಲಿ ನಮಗೆ. ಯಾಕಂದರೆ ಇಲ್ಲಿಗೆ ಬಂದರೆ ಒಂದು ದಿನದ ಕಾರ್ಯಕ್ರಮ ಆಗಲ್ಲ, ಇಲ್ಲಿ ಬಂದರೆ ಒಂದು 2-3 ದಿನ ಇರಲೇಬೇಕು ಇಲ್ಲಿ. ಆ ರೀತಿ ಅಂತ ಭಾವನೆಯಿಂದ ಬರಲಿಕ್ಕಾಗಿಲ್ಲ ಹೊರತು ಕೂಡ್ಲಿಗಿ ಕ್ಷೇತ್ರ ಯಾವತ್ತೂ ಕೂಡ ನನ್ನ ತವರು ಅಂತೇಳಿ ತಿಳ್ಕೊಂಡಿದ್ದೀನಿ. ಅದೇ ರೀತಿಯಾಗಿರ್ತೀನಿ ಅನ್ನುವಂಥ ವಿಚಾರ.
ಒಂದೇ ಸರ್, ತಾವು 2 ಬಾರಿ ಶಾಸಕರಾಗಿದ್ದಾಗ ನನೆಗುದಿ ಬಿದ್ದಂತ ಕಾಮಗಾರಿಗಳಿಗೆ ಅವರು ನಮ್ಮ ಜನಪ್ರಿಯ ಶಾಸಕರ ಜೊತೆಗೆ ಸೇರ್ಕೊಂಡು ಅಭಿವೃದ್ಧಿಗೆ ತಾವು
ಅಭಿವೃದ್ಧಿಗೆ ಸಪೋರ್ಟ್ ಮಾಡ್ತೀರಾ ಸರ್?
ಖಂಡಿತವಾಗಿ ಇವತ್ತು ನಾನು ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದರೂ ಕೂಡ ಈ ಜಿಲ್ಲೆಗೆ ಏನೇನು ಕೊರತೆಗಳಿದ್ದಾವೋ ಅವನ್ನೆಲ್ಲ ಕೂಡ ಮಾಡ್ತೀವಿ. ನನ್ನ ಡಿಪಾರ್ಟ್ಮೆಂಟಿಂದ ಇವತ್ತು ನನ್ನ ಪರಿಶಿಷ್ಟ ಪಂಗಡದ ಇಲಾಖೆಯಿಂದ ನಮ್ಮ ಶ್ರೀನಿವಾಸ್ ಅವರು ಎಷ್ಟು ಹಾಸ್ಟೆಲ್ ಕೇಳ್ತಾರೋ ಅಷ್ಟು ಹಾಸ್ಟೆಲ್ ಕೊಡುವಂಥ ಜವಾಬ್ದಾರಿ ಮಾಡಿದ್ದೀನಿ. ನನ್ನ ಇಲಾಖೆಯಲ್ಲಿ ಏನೇನು ಬೇಕಾಗಿದೆ ಅವನ್ನೆಲ್ಲ ಅವ್ರ ಇಲಾಖೆನೇ ಅಂತೇಳಿ ತಿಳ್ಕೊ ಅಂತ ಹೇಳ್ತೀನಿ. ಈ ಕ್ಷೇತ್ರಕ್ಕೆ ನೀನು ಶಾಸಕಲ್ಲಪ್ಪ, ನಾನೇ ಶಾಸಕ ಅಂತೇಳಿ ತಿಳ್ಕೊಂಡಿದ್ದೀನಿ. ಆ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ವಿಚಾರ ಅಂತ ಹೇಳಿ.
ಮೋಕ ನಂದಂತ ಒಂದು ಸವಾಲ್ ಹಾಕ್ಬಿಟ್ರಿ ಶ್ರೀರಾಮ್ ಸರ್.
ಅಲ್ಲ, ನಾನು ರಾಮುಲು ಅವರಿಗೆ ಸವಾಲಲ್ಲ, ನಮ್ಮ ಪಕ್ಷದ ಒಂದು ಏನು ಆತ್ಮವಿಶ್ವಾಸ ಇದೆ ಅಲ್ಲ, ನಮ್ಮ ಪಕ್ಷದ ಮೇಲೆ ಇರುವಂಥದ್ದನ್ನು ಮೋಕ ನಂದು ಅಂತ ಹೇಳಿದ್ದೀನಿ. ಮೋಕ ನಮ್ಮದು ಅಂತ, ನಂದು ಅನ್ನೋದಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದ್ದು ನಮ್ಮದು ಅಂತ ಹೇಳಿ, ಯಾವತ್ತೂ ಕೂಡ ನಂದು ಅನ್ನೋದಕ್ಕಿಂತ ಮೋಕ ಅಂದರೆ ಆ ಭಾಗ ಖಂಡಿತವಾಗಿ ನಾವು ಲೀಡ್ ತೊಗೊತೀವಿ, ನಾವು
ಒಂದು ಲೀಡ್ ತಗೊಳ್ರಿ ಅಂತ ಹೇಳಿ.
ಸರ್, ಮೊನ್ನೆ ಹೊಸಪೇಟೆಯಲ್ಲಿ ನಡೆದಂಥ ಬಿಜೆಪಿ ಒಂದು ಸಮಾವೇಶದಲ್ಲಿ ನರೇಂದ್ರ ಇವರು ಶ್ರೀರಾಮುಲು ಅವರು ದೇಶ ಅಂದ್ರೆ ಮೋದಿ, ಮೋದಿ ಅಂದ್ರೆ ದೇಶ, ನನ್ನ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ ಅಂತ ಕೇಳಿದ್ರು ಸರ್.
ಖಂಡಿತವಾಗಿ ತೊಗೊತೀವಿ.
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇಲ್ಲ, ಅದಕ್ಕೆ ಹೇಳ್ತೀವಲ್ಲ, ಈಗಾಗಲೇ ಕೂಡ ಮೋದಿ ಅಲೆಯನ್ನು ಕೂಡ ಕೊಚ್ಚಿಕೊಂಡು ಹೋಗುವಂಥದ್ದು ಕಾರ್ಯ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಮಾಡಿದೆ. ಇವತ್ತು ಅವರು ಸೋಲಿನ ಭೀತಿ ಇದೆ ಅವರಿಗೆ. ಇವತ್ತು ನನ್ನ ನೋಡಬೇಡ್ರಿ, ನಮ್ಮ ಪಕ್ಷ ನೋಡಿ ಅಂದಿದ್ರೆ ಅದು ಬೇರೆ. ಒಬ್ಬ ವ್ಯಕ್ತಿಯನ್ನು ಮೋದಿಯವ್ರು ನೋಡಿ ಅಂದರೆ ಮೋದಿಯವರ ಕಾರ್ಯವೈಖರಿ ಕೂಡ ಕಳೆದ 10 ವರ್ಷದಲ್ಲಿ ಕೂಡ ಭಾಳಷ್ಟು ಫೇಲ್ಯೂರ್ ಆಗಿದೆ. ಅವ್ರು ಇವತ್ತು ಒಂದು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾಯಿದ್ರು. ಇವತ್ತು ಅವ್ರನ್ನ ನೋಡಿ ನೋಡಿ ಕೂಡ ಓಟು ಹಾಕುವಂಥ ಪರಿಸ್ಥಿತಿ ನಮ್ಮ ಯುವ ಜನಾಂಗಕ್ಕಿಲ್ಲ, ನಮ್ಮ ಮಹಿಳಾ ಮತದಾರರಿಗಿಲ್ಲ, ಎಲ್ಲ ಸಮಾಜದವ್ರಿಗಿಲ್ಲ. ಅದಕ್ಕೆ ಅವರ ಹತಾಶೆಯಿಂದ ಆ ಮಾತನ್ನು ಮಾಡಿದ್ರು.
ಒಂದು.
Thank you.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.